ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಶ್ರೀರಾಮಚರಿತಮಾನಸದ ಚತುರ್ಥ ಸೋಪಾನವಾದಂತಹ ಕಿಷ್ಕಿಂಧಾಕಾಂಡಕ್ಕೆ ತಮಗೆ ಸ್ವಾಗತ. ಕುಂದೇಂದೀವರ ಸುಂದರಾವತಿ ಬಲೌ ವಿಜ್ಞಾನಧಾಮಾವುಭೌ ಶೋಭಾಢ್ಯೌ ವರಧನ್ವಿನೌ ಶ್ರುತಿನುತೌ ಗೋವಿಪ್ರವೃಂದ ಪ್ರಿಯೌ ಮಾಯಾಮಾನುಷರೂಪಿಣೌ ರಘುವರೌ ಸದ್ಧರ್ಮವರ್ಮೌ ಹಿತೌ ಸೀತಾನ್ವೇಷಣ ತತ್ಪರೌ ಪಥಿಗತೌ ಭಕ್ತದೌ ತೌ ಹಿ ನಃ. ಕುಂದ ಪುಷ್ಪದಂತೆ ಗೌರವರ್ಣ ಶೋಭಿತನು ಲಕ್ಷ್ಮಣನು ಕನ್ನೈದಿಲೆಯಂತೆ ಕುಂದ ಪುಷ್ಪದಂತೆ ಗೌರವರ್ಣ ಶೋಭಿತನಾದ ಲಕ್ಷ್ಮಣನು, ಕನ್ನೈದಿಲೆಯಂತೆ ಶ್ಯಾಮವರ್ಣ ಭೂಷಿತನಾದಂತಹ ಶ್ರೀರಾಮಚಂದ್ರನು, ಇವರು ಬಲಶಾಲಿಗಳು, ವಿಜ್ಞಾನ ಧಾವರು, ವಿಗ್ ಶೋಭಾ ಸಂಪನ್ನರು, ಶ್ರೇಷ್ಠ ಧನುರ್ಧಾರಿಗಳು, ವೇದ ವಂದಿತರು, ಗೋಬ್ರಾಹ್ಮಣರಿಗೆ ಪ್ರಿಯರು, ಮಾಯಾ ಮಾನುಷ ವಿಗ್ರಹರು, ಸದ್ಧರ್ಮಕ್ಕೆ ಕವಚ ಸ್ವರೂಪಿಗಳು, ಎಲ್ಲರಿಗೂ ಹಿತವನ್ನು ಮಾಡುವವರು, ಸೀತಾನ್ವೇಷಣಾ ತತ್ಪರರು, ಪಥಿಕರೂ ಆದ ಶ್ರೀ ರಾಮ ಲಕ್ಷ್ಮಣರಿಬ್ಬರು ನಮಗೆ ನಿಶ್ಚಲವಾಗಿ ಭಕ್ತಿಯನ್ನು ಕರುಣಿಸಲಿ. ಬ್ರಹ್ಮಾಂಬೋಧಿ ಸಮುದ್ಭವಂ ಕಲಿಮಲ ಪ್ರಧ್ವಂಸನಂ ಚಾವ್ಯಯಂ ಶ್ರೀಮಚ್ಚಂಬುಮುಖೇಂದು ಸುಂದರವರೇ ಸಂಶೋಭಿತಂ ಸರ್ವದಾ ಸಂಸಾರಾಮಯ ಭೇಷಜಂ ಸುಖಕರಂ ಶ್ರೀಜಾನಕೀ ಜೀವನಂ ಧನ್ಯಾಸ್ತೆ ಕೃತಿನಃ ಪಿಬಂತಿ ಸತತಂ ಶ್ರೀರಾಮನಾಮಾಮೃತಂ. ಶ್ರೀ ನಾಮ ರಾಮನಾಮಾಮೃತವು ವೇದಗಳೆಂಬ ಸಮುದ್ರವನ್ನು ಮಥಿಸಿದ್ದರಿಂದ ಉಂಟಾದುದು. ಕಲಿಕಲ್ಮಷಗಳನ್ನು ಇಲ್ಲವಾಗಿಸುವುದು, ಶಾಶ್ವತವಾದುದು. ಪರಶಿವನ ಅತ್ಯಂತ ಸುಂದರವಾದ ಮುಖಚಂದ್ರಮನಲ್ಲಿ ಯಾವಾಗಲೂ ಕಂಗೊಳಿಸುವ, ಅಂದರೆ ಶಂಭುವಿನಿಂದ ಸತತವಾಗಿ ಜಪಿಸಲ್ಪಡುವ ಭವರೋಗಕ್ಕೆ ದಿವ್ಯ ಔಷಧವಾದ, ಎಲ್ಲರಿಗೂ ಸುಖವನ್ನುಂಟು ಮಾಡುವ ಶ್ರೀ ಜಾನಕಿ ಜೀವನ ಸ್ವರೂಪವಾದುದು. ಅಂತಹ ಮಹಿಮಾನ್ವಿತನಾದ ಶ್ರೀ ಮಹಿಮಾನ್ವಿತವಾದಂತಹ ಶ್ರೀರಾಮನಾಮಾಮೃತವನ್ನು ಸಂತತವು ಪಾನ ಮಾಡುವ ಪುಣ್ಯಾತ್ಮರು ನಿಜವಾಗಿಯೂ ಧನ್ಯರು, ಧನ್ಯರು. ಮುಕ್ತಿ ಜನ್ಮ ಮಹಿ ಜಾನಿ ಜ್ಞಾನ ಖಾನಿ ಅಗಹಾನಿಕರ ಜಹ ಬಸ ಶಂಭು ಭವಾನಿ ಸೋಕಾಸಿ ಸೇಯಿಯ ಕಸನ ಜರತ ಸುಕಲ ಸ ಜರತ ಸಕಲ ಸುರಬೃಂದ ವಿಷಮ ಗರಲ ಜಹಿ ಪಾನಕಿಯ ತೆಹಿನ ಭಜಸಿ ಮನಮಂದ ಕೋ ಕೃಪಾಲ ಸಂಕರ ಸರಿಸ. ಶ್ರೀ ಶಿವಪಾರ್ವತಿಯರು ನೆಲೆಸಿರುವ ಕಾಶಿಯು ಮುಕ್ತಿಯ ತವರು, ಜ್ಞಾನದ ಗಣಿ ಮತ್ತು ಪಾಪಗಳನ್ನು ನಾಶ ಮಾಡುವಂತಹದು. ಇದನ್ನು ತಿಳಿದವರು ಆ ಕ್ಷೇತ್ರವನ್ನು ಏಕೆ ಸೇವಿಸಬಾರದು? ಅಂದರೆ ತಪ್ಪದೇ ಸೇವಿಸುವರು. ಎಲೈ ಮೂಢ ಮನಸ್ಸೇ, ಯಾವ ವಿಷಮ ಗರಳದಿಂದ ಸಕಲ ದೇವತೆಗಳು ದಹಿಸಿ ಹೋಗುತ್ತಿದ್ದರು ಅದನ್ನು ಪಾನ ಮಾಡಿದ ಶಂಕರನನ್ನು ನೀನೇಕೆ ಭಜಿಸುವುದಿಲ್ಲ? ಅವನಂತಹ ಕೃಪಾಳುಗಳು ಬೇರೆ ಯಾರು ತಾನೇ ಇದ್ದಾರೆ? ಸತ್ಯಂ ಶಿವಂ ಸುಂದರಂ. ಕಿಷ್ಕಿಂಧಾಕಾಂಡದ ಆರಂಭದಲ್ಲಿ ಶ್ರೀರಾಮನ ಹಾಗೂ ಹನುಮಂತನ ಸಮಾಗಮವಾಗುವಂತಹ ಈ ಶುಭ ಸಂದರ್ಭ. ಹಾಗೇ ಚಲೇ ಬಹುರಿ ರಘುರಾಯ ಋಷ್ಯಮೂಕ ಪರ್ವತ ನಿಯಾರಾಯ ರಹ ಸಚಿವ ಸಹಿತ ಸುಗ್ರೀವ ಆವತ ದೇಖಿ ಅತುಲ ಬಲ ಸೇವಾ ಅತಿ ಸಭೀತ ಕಹ ಸುನು ಹನುಮಾನ ಪುರುಷ ಜುಗಲ ಬಲ ರೂಪ ನಿಧಾನ ಧರಿ ಬಟು ರೂಪ ದೇಕು ತೈ ಜಾಯಿ ಕಹಿಸು ಜಾನಿ ನಿಜಿಯ ಸಯನ ಬುರ ಬುಜಾಯಿ ಪಠಯೆ ಮಾಲಿ ಹೋಹಿ ಮೈನ ಮನ ಮೈಲ ಭಾಗೌ ತುರತ ಜೌ ಯಹ ಸೈಲ ವಿಪ್ರರೂಪಧರಿ ಕಹಿತಃ ಗಯವು ಮಾಥನಾಯಿ ಪೂಜತ ಅಸ ಭಯವು ಕೋ ತುಮ್ಹ ಶ್ಯಾಮಲ ಗೌರ ಶರೀರ ಛತ್ರಿ ರೂಪ ಫಿರಹು ಬನ ವೀರ ಕಠಿಣ ಭೂಮಿ ಕೋಮಲ ಪದಗಾಮಿ ಕವನ ಹೇತು ಬಿಚರಹು ಬನ ಸ್ವಾಮಿ ಮೃದುಲ ಮನೋಹರ ಸುಂದರ ಗಾತ ಸಹತ ದುಸಹ ಬನ ಆತಪ ಬಾತ ಕೀ ತುಮ ತೀನಿ ದೇವ ಮಹಕೋವು ನರನಾರಾಯಣ ಕೀ ತುಮ್ಹ ದೋವು.
ಶ್ರೀ ರಘುನಾಥನು ಆ ಪಂಪಾ ಸರೋವರದಿಂದ ಮುಂದಕ್ಕೆ ಹೋಗುತ್ತಾ ಋಷ್ಯಮೂಕ ಪರ್ವತದ ಬಳಿಗೆ ತಲುಪಿದರು. ಆ ಪರ್ವತದ ಮೇಲೆ ಮಂತ್ರಿಗಳ ಸಹಿತ ಸುಗ್ರೀವನು ವಾಸಿಸುತ್ತಿದ್ದನು. ಅತುಲಿತ ಬಲಶಾಲಿಗಳಾದ ಶ್ರೀ ರಾಮಲಕ್ಷ್ಮಣರನ್ನು ಗಮನಿಸಿ ಸುಗ್ರೀವನು ಹೆದರಿ ಕಂಗಾಲಾಗಿ ನುಡಿದನು. ಓ ಹನುಮಂತ, ಕೇಳು, ಈ ಪುರುಷರೀರ್ವರು ಅಪೂರ್ವ ರೂಪ ಬಲ ಸಂಪನ್ನರು. ನೀನು ಬ್ರಹ್ಮಚಾರಿಯ ವೇಷದಿಂದ ಅವರ ಬಳಿಗೆ ಹೋಗು. ಅವರ ಯಥಾರ್ಥ ಮನೋಭಾವವನ್ನು ತಿಳಿದುಕೊಂಡು ಸನ್ನೆಯ ಮೂಲಕ ನನಗೆ ತಿಳಿಸು. ಅವರೇನಾದರೂ ಆ ಮಲಿನ ಮನಸ್ಸಿನ ವಾಲಿಯು ಅಟ್ಟಿದ ಜನರಾದರೆ ನಾನು ಕೂಡಲೇ ಈ ಪರ್ವತವನ್ನು ತೊರೆದು ಓಡಿ ಹೋಗುತ್ತೇನೆ. ಅದರಂತೆ ಹನುಮಂತನು ವಿಪ್ರರೂಪವನ್ನು ಧರಿಸಿ ರಾಮಲಕ್ಷ್ಮಣರಿದ್ದಲ್ಲಿಗೆ ಹೋದನು. ಹೋಗಿ ಅವರಿಗೆ ತಲೆಬಾಗಿ ಇಂತು ಪ್ರಶ್ನಿಸಿದನು. ಶ್ಯಾಮಲ ಗೌರವರ್ಣ ತನು ಶೋಭಿತರಾದ ವೀರರೇ, ನೀವಾರು? ಕ್ಷತ್ರಿಯ ವೇಷಧಾರಿಗಳಾಗಿ ವನದಲ್ಲಿ ಏಕೆ ತಿರುಗುತ್ತಿರುವಿರಿ? ಸ್ವಾಮಿ, ಈ ಕಠೋರ ನೆಲದ ಮೇಲೆ ಕೋಮಲ ಪಾದಗಳಿಂದ ನಡೆಯುತ್ತಿರುವ ನೀವುಗಳು ಯಾವ ಕಾರಣದಿಂದ ಕಾಡಿನಲ್ಲಿ ಅಲೆಯುತ್ತಿರುವಿರಿ? ನಿಮ್ಮ ಕೋಮಲ ಮನೋಹರ ಸುಂದರ ಶರೀರವನ್ನು ಈ ಅಡವಿಯಲ್ಲಿ ಕಡು ಬಿಸಿಲ ಬೇಗೆಯಲ್ಲಿ ಬಿಸಿಗಾಳಿಯಲ್ಲಿ ಬಳಲಿಸುತ್ತಿದ್ದೀರಲ್ಲ. ನೀವು ಬ್ರಹ್ಮ, ವಿಷ್ಣು, ಮಹೇಶ ಇವರಲ್ಲಿ ಯಾರಾದರೂ ಆಗಿದ್ದೀರಾ? ಇಲ್ಲವೇ ನೀವಿಬ್ಬರು ನರನಾರಾಯಣರು? ಜಗಕಾರಣ ತಾರನ ಭವಭಂಜನ ಧರಣೀ ಭಾರ ಕೀ ತುಮ್ಹ ಅಖಿಲ ಭುವನ ಪ್ರತಿಲೀನ ಮನುಜ ಅವತಾರ. ಅಥವಾ ಜಗತ್ತಿಗೆ ಮೂಲ ಕಾರಣವಾದ ಅಖಿಲ ಲೋಕಗಳ ಪ್ರಭುವಾದ ಭಗವತ್ ಸ್ವರೂಪರು, ಇಲ್ಲವೇ ಜನರನ್ನು ಭವಸಾಗರದಿಂದ ಉದ್ಧರಿಸಲು ಭೂಭಾರ ಹರಣಕ್ಕಾಗಿ ಮಾನವ ರೂಪದಿಂದ ಅವತರಿಸಿದವರು? ಕೋಸಲೇಸ ದಶರಥಕ್ಕೆ ಜಾಯಿ ಹಮ ಪಿತು ಬಚನ ಮಾನಿ ಬನ ಆಯೆ ನಾಮ ರಾಮ ಲಕ್ಷ್ಮಣ ದೊವು ಭಾಯಿ ಸಂಗ ನಾರಿ ಸುಕುಮಾರಿ ಸುಹಾಯಿ. ಇಹಾ ಹರಿ ನಿಸಿಚರ ಬೈದೇಹಿ ಬಿಪ್ರ ಫಿರಗಿ ಹಮ ಖೋಜತ ತೇಹಿ ಆಪನ ಚರಿತ ಕಹಾ ಹಮ ಗಾಯಿ ಕಹು ಬಿಪ್ರ ನಿಜ ಕಥಾ ಬುଝಾಯಿ. ಭೂಪಹಿಚಾನಿ ಪರವು ಗಹಿ ಚರನ ಸೋ ಸುಖ ಉಮಾ ಜಾಯಿ ನಹಿ ಬರನ. ಪುಲಕಿತ ತನ ಮುಖ ಆವನ ಬಚನ ದೇಖತ ರುಚಿರ ಬೇಷ ಕೈ ರಚನಾ. ಪುನಿ ಧೀರಜು ಧರಿ ಅಸ್ತುತಿ ಕೀನ್ಹಿ ಹರ್ಷ ಹೃದಯ ನಿಜನಾಥ ಹಿ ಚೀನ್ಹಿ. ಮೋರನ್ಯಾವು ಮೈ ಪೂಛಾ ಸಾಯಿ ತುಮ ಪೂಛಹು ಕಸ ನರಕೀ ನಾಯಿ. ತವ ಮಾಯಾ ಬಸ ಪಿರವು ಭುಲಾನ ತಾತೆ ಮೈ ನಹಿ ಪ್ರಭು ಪಹಿಚಾನ.
ಶ್ರೀರಾಮಚಂದ್ರನು ಪ್ರತ್ಯುತ್ತರವನ್ನು ಕೊಟ್ಟನು. ನಾವು ಕೋಸಲೇಶ ದಶರಥನ ಕುಮಾರರು. ಪಿತೃವಾಕ್ಯ ಪರಿಪಾಲನೆಗಾಗಿ ಕಾಡಿಗೆ ಬಂದಿರುವೆವು. ನನ್ನ ಹೆಸರು ರಾಮನೆಂದು. ಇವನು ನನ್ನ ತಮ್ಮ ಲಕ್ಷ್ಮಣ. ನಮ್ಮ ಜೊತೆಯಲ್ಲಿ ಸುಕುಮಾರಳಾದ ನನ್ನ ಪತ್ನಿಯಿದ್ದಳು. ಇಲ್ಲಿ ಕಾಡಿನಲ್ಲಿ ರಾಕ್ಷಸನು ನನ್ನ ಪತ್ನಿ ಜಾನಕಿಯನ್ನು ಅಪಹರಿಸಿರುವನು. ಓ ಬ್ರಾಹ್ಮಣೋತ್ತಮ, ನಾವು ಅವಳನ್ನು ಅರಸುತ್ತಾ ಅಲೆಯುತ್ತಿದ್ದೇವೆ. ನಾವು ನಮ್ಮ ಕಥೆಯನ್ನು ಹೇಳಿದೆವು. ಇನ್ನು ನೀನು ನಿನ್ನ ಕಥೆಯನ್ನು ಹೇಳು. ತನ್ನ ಆರಾಧ್ಯ ದೈವವಾದ ಶ್ರೀರಾಮನನ್ನು ಗುರುತಿಸಿ ಆಂಜನೇಯನು ಅವನ ಪಾದಗಳಲ್ಲಿ ದಂಡವತ್ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಶಿವನು ಹೇಳುತ್ತಾನೆ, ಉಮಾ, ಮಾರುತಿಯ ಆನಂದಾನುಭೂತಿಯು ಅವರ್ಣನೀಯವು. ಆತನ ಶರೀರ ಪುಳಕಗೊಂಡಿದೆ. ಬಾಯಿಂದ ಮಾತೇ ಹೊರಡದು. ತನ್ನ ಪ್ರಭುವಿನ ಸುಂದರ ಸುರುಚಿರ ರೂಪವನ್ನು ನೋಡುತ್ತಾ ನಿಂತು ಬಿಟ್ಟನು. ತನ್ನ ಸ್ವಾಮಿಯನ್ನು ಗುರುತಿಸಿದುದರಿಂದ ಆತನ ಹೃದಯದಲ್ಲಿ ಆನಂದವು ಉಕ್ಕಿ ಹರಿಯಿತು. ಬಳಿಕ ಧೈರ್ಯವನ್ನು ತಾಳಿ ಸ್ತುತಿಸುತ್ತಾ ಹೇಳುತ್ತಾನೆ, ಓ ಸ್ವಾಮಿ, ನಾನು ಕೇಳಿದುದು ನ್ಯಾಯವೇ. ಏಕೆಂದರೆ ತುಂಬಾ ಕಾಲದ ತರುವಾಯ ನನಗೆ ನಿಮ್ಮ ದರ್ಶನವಾದುದು, ಅದರಲ್ಲಿಯೂ ಮುನಿವೇಷದಲ್ಲಿ. ಆದ್ದರಿಂದ ನನ್ನ ವಾನರ ಬುದ್ಧಿಯು ನಿನ್ನನ್ನು ಗುರುತಿಸದೇ ಹೋಯಿತು. ಆದರೆ ನೀನು ಸರ್ವಾಂತರ್ಯಾಮಿಯಾಗಿದ್ದರೂ ಮನುಷ್ಯ ಮಾತ್ರರಂತೆ ಕೇಳುತ್ತಿರುವೆಯಲ್ಲ. ನಿನ್ನ ಮಾಯಾ ಪ್ರಭಾವಕ್ಕೆ ಸಿಲುಕಿ ನನ್ನ ಪ್ರಭುವನ್ನು ನಾನು ಗುರುತಿಸದೇ ಹೋದೆ. ಏಕುಮೈ ಮಂದ ಮೋಹ ಬಸ ಕುಟಿಲ ಹೃದಯ ಅಜ್ಞಾನ, ಪುನಿ ಪ್ರಭು ಮೋಹಿ ಬಿಸಾರೆವು ದೀನ ಬಂಧು ಭಗವಾನ. ನಾನು ಮಂದಬುದ್ಧಿಯವನು, ಮೋಹಪಶನು, ಕುಟಿಲ ಹೃದಯನು, ಅಜ್ಞಾನಿಯೂ ಆಗಿರುವೆನು. ಅದರಿಂದಾಗಿ ನಾನೇ ಮರೆತಿರುವೆನು. ಆದರೆ ದೀನಬಂಧು ಭಗವಂತ, ನನ್ನನ್ನು ನೀವು ಮರೆತಿರುವಿರಾ ಪ್ರಭು? ಜದಪಿ ನಾಥ ಬಹು ಅವಗುಣ ಮೋರೆ, ಸೇವಕ ಪ್ರಭು ಹಿ ಪರೈ ಜನಿ ಭೋರೆ. ನಾಥ ಜೀವ ತವ ಮಾಯಾ ಮೋಹ, ಸೋ ನಿಸ್ತರಯಿ ತುಮಾರೆ ಹಿ ಚೋಹ. ತಾಪರಮೈ ರಘುಬೀರ ದೊಹಾಯಿ, ಜಾನವು ನಹಿ ಕಚು ಭಜನ ಉಪಾಯಿ. ಸೇವಕ ಸುತಪತಿ ಮಾತು ಭರೋಸೆ, ರಹಯಿ ಅಸೋಚ ಬನಯಿ ಪ್ರಭು ಪೋಸೆ. ಅಸಕಹಿ ಪರೇವು ಚರಣ ಅಕುಲಾಯಿ, ನಿಜತನು ಪ್ರಗಟಿ ಪ್ರೀತಿ ಉರ ಛಾಯಿ. ತಬ ರಘುಪತಿ ಉಠಾಯಿ ಉರಲಾವ, ನಿಜ ಲೋಚನ ಜಲ ಸಿಂಚಿ ಜುಡಾವ. ಸುನು ಕಪಿ ಜಿಯ ಮಾನಸಿ ಜನಿವೂನಾ, ತೈ ಮಮ ಪ್ರಿಯ ಲಕ್ಷ್ಮಣ ತೇ ದೂನಾ. ಸಮದರಸಿ ಮೊಹಿ ಕಹ ಸಬ ಕೋವು, ಸೇವಕ ಪ್ರಿಯ ಅನನ್ಯ ಗತಿ ಸೋವು. ಸ್ವಾಮಿ, ನನ್ನಲ್ಲಿ ಅನೇಕ ಅವಗುಣಗಳಿವೆ. ನೀನು ಒಡೆಯನು, ನಾನು ಸೇವಕನು. ಸೇವಕನನ್ನು ಒಡೆಯನು ಮರೆಯಬಾರದಲ್ಲ.
ಪ್ರಭು, ನಾನು ಮಾಯೆಯಿಂದ ಮೋಹಿತನಾದ ಜೀವಿಯು ನಿನ್ನ ಅನುಗ್ರಹದಿಂದಲೇ ಉದ್ಧಾರವಾಗಬಲ್ಲೆನು. ಎಲೆ ರಘುವೀರ, ನಾನು ಬೇಕಾದರೆ ಆಣೆಯಿಟ್ಟು ಹೇಳುತ್ತೇನೆ, ಭಜನೆ ಸಾಧನೆ ನನಗೆ ಏನೂ ಅರಿಯದು. ಸೇವಕನು ಒಡೆಯನನ್ನು, ಮಗುವನ್ನು ತಾಯಿಯು ಮಗುವು ತಾಯಿಯನ್ನು ನಂಬಿಕೊಂಡು ನೆಮ್ಮದಿಯಾಗಿರುತ್ತದೆ, ನೆಮ್ಮದಿಯಾ- ನೆಮ್ಮದಿಯಾಗಿರುತ್ತಾರೆ. ಒಡೆಯನಿಗೆ ಸೇವಕನನ್ನು ಪೊರೆಯಲೇಬೇಕಾಗುತ್ತದೆ. ಹೀಗೆ ಹೇಳಿ ಹನುಮಂತನು ವ್ಯಾಕುಲಿತನಾಗಿ ಪ್ರಭುಚರಣಗಳಲ್ಲಿ ಅಡ್ಡಬಿದ್ದು ತನ್ನ ನಿಜ ರೂಪವನ್ನು ಪ್ರಕಟಿಸಿದನು. ಅವನ ಹೃದಯ ಪ್ರೇಮದಿಂದ ತುಂಬಿ ಹೋಗಿತ್ತು. ಆಗ ರಘುನಾಥನು ಅವನನ್ನು ಮೇಲೆತ್ತಿಕೊಂಡು ಎದೆಗಪ್ಪಿಕೊಂಡನು. ತನ್ನ ನಯನ ಜಲದಿಂದ ಹನುಮಂತನನ್ನು ತೋಯಿಸಿದನು. ಮತ್ತೆ ಶ್ರೀರಾಮನೆಂದನು, ಎಲೈ ವಾನರೋತ್ತಮ, ನೀನು ಮನಸ್ಸನ್ನು ಚಿಕ್ಕದು ಮಾಡಿಕೊಳ್ಳಬೇಡ. ನೀನು ನನಗೆ ಲಕ್ಷ್ಮಣನಿಗಿಂತ ಎರಡರಷ್ಟು ಪ್ರೀತಿಪಾತ್ರನು. ಎಲ್ಲರೂ ನನ್ನನ್ನು ಸಮದರ್ಶಿ ಎಂದು ಹೇಳುತ್ತಾರೆ. ಆದರೆ ಸೇವಕರೇ ನನಗೆ ಹೆಚ್ಚಿನ ಪ್ರಿಯರಾದವರು. ಏಕೆಂದರೆ ಅವರು ಅನನ್ಯ ಭಕ್ತಿಯಿಂದ ನನ್ನನ್ನೇ ಆಶ್ರಯಿಸಿಕೊಂಡಿರುವವರು. ಸೋ ಅನನ್ಯ ಜಾಕೆ ಅಸಿಮತಿ ನಠರಯಿ ಹನುಮಂತ, ಮೈ ಸೇವಕ ಸಚರಾಚರ ರೂಪ ಸ್ವಾಮಿ ಭಗವಂತ. ಓ ಹನುಮಂತ, ನಾನು ಸೇವಕನು. ಈ ಜಡ ಚೇತನ ಚರಾಚರ ಜಗತ್ತು ನನ್ನ ಒಡೆಯರಾದ ಭಗವಂತನ ರೂಪ ಎಂಬ ನಿಶ್ಚಯ ಬುದ್ಧಿಯಿಂದ ಯಾರು ದೃಢವಾಗಿ ಇರುವನೋ ಅವನನ್ನೇ ಅನನ್ಯ ಸೇವಕನೆಂದು ಹೇಳುತ್ತಾರೆ. ದೇಖಿ ಪವನ ಸುತ ಪತಿ ಅನುಕೂಲ, ದೇಖಿ ಪವನ ಸುತ ಪತಿ ಅನುಕೂಲ, ಹೃದಯ ಹರ್ಷ ಭೀತಿ ಸಬಸೂಲ, ನಾಥ ಶೈಲ ಪರ ಕಪಿಪತಿ ರಹಯಿ, ಸೋ ಸುಗ್ರೀವದಾಸ ತವ ಅಹಯೇ, ತಿಹಿ ಸನನಾಥ ಮಯತ್ರಿ ಕೀಜೆ, ದೀನ ಜಾನಿತಿಹಿ ಅಭಯ ಕರೀಜೆ. ಸೋ ಸೀತಾಕರ ಖೋಜ ಕರಾಯಿ, ಜಹತ ಹಮರ ಕಟಕೋಟಿ ಪಠಾಯಿ, ಯಹಿ ವಿಧಿ ಸಕಲ ಕಥಾ ಸಮುझाಯಿ, ಲಿಯೇ ದುಔ ಜನ ಪೀಠಿ ಚಢಾಯಿ, ಜಬ ಸುಗ್ರೀವ ರಾಮ ಕಹು ದೇಖ, ತಿಸಯ ಜನ್ಮ ಧನ್ಯ ಕರಿ ಲೇಖ, ಸಾದರ ಮಿಲೇವು ನಾಯಿ ಪದಮಾಥ, ಭೇಟೆವು ಅನುಜ ಸಹಿತ ರಘುನಾಥ. ಕಪಿಕರ ಮನ ವಿಚಾರ ಯಹಿ ರೀತಿ, ಕರಿಷಹಿ ವಿಧಿ ಮೋಸನಯೇ ಪ್ರೀತಿ.
ಸ್ವಾಮಿಯು ಪ್ರಸನ್ನನಾಗಿರುವುದನ್ನು ಕಂಡು ಪವನಸುತ ಹನುಮಂತನ ಹೃದಯ ಹರ್ಷದಿಂದ ಹೊಂಪುಳಿಕೊಂಡಿತು. ಅವನ ದುಃಖವೆಲ್ಲ ದೂರವಾಯಿತು. ಅವನೆಂದನು, ಸ್ವಾಮಿ, ಈ ಪರ್ವತದ ಮೇಲೆ ಕಪೀಶ್ವರನಾದ ಸುಗ್ರೀವನಿದ್ದಾನೆ. ಅವನು ನಿನ್ನ ದಾಸನೇ. ಅವನೊಂದಿಗೆ ಮೈತ್ರಿಯನ್ನು ಬೆಳೆಸಿ ನೀವು ಅವನನ್ನು ನಿರ್ಭಯನನ್ನಾಗಿಸಿರಿ. ಅವರು ಅವನು ಎಲ್ಲ ದಿಕ್ಕುಗಳಿಗೆ ಅಸಂಖ್ಯ ಕಪಿಗಳನ್ನು ಕಳಿಸಿ ಸೀತಾದೇವಿಯನ್ನು ಹುಡುಕಿಸುವನು. ಈ ವಿಧವಾಗಿ ಎಲ್ಲವನ್ನೂ ಅರುಹಿ ಹನುಮಂತನು ಅಣ್ಣ ತಮ್ಮಂದಿರಿಬ್ಬರನ್ನು ತನ್ನ ಹೆಗಲ ಮೇಲೆ ಕುಳ್ಳಿರಿಸಿಕೊಂಡು ಸುಗ್ರೀವನ ಬಳಿಗೆ ಬಂದನು. ಸುಗ್ರೀವನು ಶ್ರೀರಾಮಚಂದ್ರನನ್ನು ನೋಡಿ ತನ್ನ ಜನ್ಮ ಸಾರ್ಥಕವಾಯಿತು ಎಂದುಕೊಂಡು ಅವನ ಚರಣಗಳಿಗೆರಗಿ ಅವನನ್ನು ಆದರಿಸಿದನು. ಶ್ರೀ ರಘುನಾಥನು ಲಕ್ಷ್ಮಣನೊಂದಿಗೆ ಸುಗ್ರೀವನನ್ನು ಆಲಂಗಿಸಿಕೊಂಡನು. ಹೇ ವಿಧಾತ, ಇವರು ನನ್ನನ್ನು ಪ್ರೀತಿಸುವರೇ ಎಂದು ಸುಗ್ರೀವನು ಮನದಲ್ಲಿ ಚಿಂತಿಸಿ ಯೋಚಿಸತೊಡಗಿದನು. ತಬ ಹನುಮಂತ ಉಭಯ ದಿಸಿಕೀ ಸಬ ಕಥಾ ಸುನಾಯಿ, ಪಾವಕ ಸಾಖಿ ದೇಯಿ ಕರಿ ಜೋರಿ ಪ್ರೀತಿ ದೃಢಾಯಿ. ಹನುಮಂತನು ಎರಡೂ ಪಕ್ಷದ ಎಲ್ಲ ಕಥೆಗಳನ್ನು ತಿಳಿಸಿ ಅಗ್ನಿಯನ್ನು ಸಾಕ್ಷಿಯಾಗಿಸಿ ಆ ಉಭಯರ ಮೈತ್ರಿಯನ್ನು ಪ್ರೀತಿಯನ್ನು ಬೆಸೆದನು. ಅಂದರೆ ಅವರ ಸ್ನೇಹವನ್ನು ಏರ್ಪಡಿಸಿದನು. ಕೀನ್ಹಿ ಪ್ರೀತಿ ಕೈ ಭಿ ಕಛು ಬೀಚ ನ ರಾಖ, ಲಕ್ಷ್ಮಣ ರಾಮಚರಿತ ಸಬ ಭಾಷಾ, ಕಹ ಸುಗ್ರೀವ ನಯನ ಭರಿ ಬಾರಿ, ಮಿಲಿಹಿ ನಾಥ ಮಿಥಿಲೇಶ ಕುಮಾರಿ. ಮಂತ್ರಿನ ಸಹಿತ ಇಹಾಯಕ ಬಾರ, ಬೈಟ ರಹೇವು ಮೈ ಕರತ ಬಿಜಾರ. ಗಗನ ಪಂಥ ದೇಕಿ ಮೈ ಜಾತ, ಪರಬಸ ಪರಿ ಬಹುತ ಬಿಲಪಾತ. ರಾಮ ರಾಮ ಕಹಾ ರಾಮ ಪುಕಾರಿ, ಹಮಹಿ ದೇಕಿ ದೀನ್ಹೆವು ಪಠಡಾರಿ. ಮಾಗ ರಾಮ ತುರತ ತೆಹಿ ದೀನ್ಹಾ, ಪಟವುರಲಾಯಿ ಸೋಚ ರತಿ ಕೀನ್ಹಾ. ಕಹ ಸುಗ್ರೀವ ಸುನಹು ರಘುಬೀರ, ತಜಹು ಸೋಚ ಮನ ಆನಹು ಧೀರ. ಸಬ ಪ್ರಕಾರ ಕರಿ ಹವು ಸೆವಕಾಯಿ, ಜಹಿ ವಿಧಿ ಮಿಲಿಹಿ ಜಾನಕಿ ಆಯಿ. ಇಬ್ಬರು ಒಬ್ಬರನ್ನೊಬ್ಬರು ಹೃದಯದಿಂದ ಪ್ರೀತಿಸಿದರು. ಯಾವ ಮುಚ್ಚುಮರೆಯೂ ಇರಲಿಲ್ಲ. ಆಗ ಲಕ್ಷ್ಮಣನು ಶ್ರೀರಾಮಚಂದ್ರನ ಇತಿವೃತ್ತವನ್ನೆಲ್ಲ ಸುಗ್ರೀವಾದಿಗಳಿಗೆ ಹೇಳಿದನು. ಇದನ್ನು ಕೇಳಿ ಸುಗ್ರೀವನ ಕಣ್ಣುಗಳು ತುಂಬಿ ಬಂದು ಮತ್ತೆ ಹೇಳಿದನು, ಸ್ವಾಮಿ, ಮಿಥಿಲೇಶ ಕುಮಾರಿ ಜಾನಕಿಯು ಖಂಡಿತ ಸಿಗುವಳು. ಒಮ್ಮೆ ನಾನು ಮಂತ್ರಿಗಳೊಂದಿಗೆ ಇಲ್ಲಿ ಕುಳಿತು ಏನನ್ನೋ ವಿಚಾರ ಮಾಡುತ್ತಿದ್ದೆ. ಆಗ ಪರವಶಳಾಗಿ ತುಂಬಾ ವಿಲಾಪ ಮಾಡುತ್ತಾ ಆಕಾಶ ಮಾರ್ಗವಾಗಿ ಹೋಗುತ್ತಿದ್ದ ಸೀತಮ್ಮನನ್ನು ನಾನು ನೋಡಿದೆ. ನಮ್ಮನ್ನು ನೋಡಿ ಅವಳು ರಾಮ ಹಾ ರಾಮ ರಾಮ ಎಂದು ವಿಲಪಿಸುತ್ತಾ ತನ್ನ ಒಂದು ವಸ್ತ್ರವನ್ನು ಬೀಳಿಸಿದ್ದಳು.
ಶ್ರೀರಾಮನು ಅದನ್ನು ತೋರಿಸೆಂದು ಹೇಳಲು ಸುಗ್ರೀವನು ಕೂಡಲೇ ಆಭರಣಗಳ ಗಂಟನ್ನು ಆ ವಸ್ತ್ರವನ್ನು ತಂದು ಒಪ್ಪಿಸಿದನು. ಅದನ್ನು ಎದೆಗೊತ್ತಿಕೊಂಡು ಶ್ರೀರಾಮನು ವಿರಹತಾಪಕ್ಕೆ ವಶನಾದನು. ಸುಗ್ರೀವನು ಹೇಳುತ್ತಾನೆ, ಹೇ ರಘುವೀರ, ಚಿಂತಿಸಬೇಡ, ಧೈರ್ಯವಾಗಿರು. ನಾನು ಎಲ್ಲ ರೀತಿಯಿಂದಲೂ ನಿನಗೆ ಸೇವೆ ಮಾಡುತ್ತೇನೆ. ಸೀತಾದೇವಿಯವರು ನಿನಗೆ ದೊರಕುವಂತಹ ಎಲ್ಲ ಉಪಾಯಗಳನ್ನು ಮಾಡುತ್ತೇನೆ. ಸಖಾ ಬಚನ ಸುನಿ ಹರಷೇ ಕೃಪಾ ಸಿಂಧು ಬಲಸೀವಾ ಕಾರನ ಕವನ ಬಸಹು ಬನಮೋಹಿ ಕಹಹು ಸುಗ್ರೀವಾ. ದಯಾಸಾಗರನು ಅಮಿತ ಬಲಶಾಲಿಯೂ ಆದ ಶ್ರೀರಾಮನು ಮಿತ್ರನಾದ ಸುಗ್ರೀವನ ಮಾತನ್ನು ಕೇಳಿ ಹರ್ಷಿತನಾದನು ಹಾಗೂ ಕೇಳಿದನು, ಸುಗ್ರೀವ, ನೀನು ಈ ವನದಲ್ಲಿ ಏಕೆ ಇರುವೆ? ಹೇಳು ನೋ ಹೇಳು ನೋಡೋಣ. ನಾಥ ಬಾಲಿ ಆರು ಮೈ ದ್ವಾವು ಬಾಯಿ ಪ್ರೀತಿ ರಹಿ ಕಚು ಬರನಿನ ಜಾಯಿ ಮತ ಸ್ಮ ಮಯಸುತ ಮಾಯಾವಿ ತೆಹಿ ನಾವು ಆವಾಸೋ ಪ್ರಭು ಹಮರೇ ಗಾವು ಅರ್ಧರಾತಿ ಪುರ ದ್ವಾರ ಪುಕಾರ ಬಾಲಿ ರಿಪು ಬಲ ಸಪೈ ಸಹೈ ನಪಾರ ಧಾವಾ ಬಾಲಿ ದೇಕಿಸೋ ಭಾಗ ಮೈಪುನಿ ಗಯವು ಬಂದು ಸಗಲಾಗ ಗಿರಿಬರ ಗುಹಾ ಪೈಠ ಸೋ ಜಾಯಿ ಒಬ್ಬ ಬಾಲಿ ಮುಹಿ ಕಹಾ ಬುझाಯಿ ಪರಿಖೆಸು ಮೋಹಿ ಏಕ ಪಖವಾರ ನಹಿ ವಾವೌ ತಬ ಜಾನೆ ಸುಮಾರ ಮಾಸ ದಿವಸ ತಹ ರಹೆ ಖರಾರಿ ನಿಸರಿ ರುಧಿರ ಧಾರತಃ ಭಾರಿ ಬಾಲಿ ಹತೆಸಿ ಮೋಹಿ ಮಾರಿಹಿ ಆಯಿ ಸಿಲಾದೇಯಿತಃ ಚಲೆವು ಪರಾಯಿ ಮಂತ್ರಿನ ಪುರ ದೇಖಾ ಬಿನು ಸಾಯಿ ದೀನೆವು ಮೋಹಿ ರಾಜ ಬರಿಯಾಯಿ ಬಾಲಿ ತಾಗಿ ಮಾರಿ ಗೃಹ ಆವಾ ದೇಖಿ ಮೋಹಿ ಜಿಯ ಭೇದ ಬಢಾವಾ ರಿಪು ಸಮ ಮೋಹಿ ಮಾರಿಸಿ ಅತಿ ಭಾರಿ ಹರಿಲೀನ್ ಹೆಸಿ ಸರ್ ಬಸು ಅರುನಾರಿ ತಾಕೆ ಭಯ ರಘುಬೀರ ಕೃಪಾಲ ಸಕಲ ಭುವನ ಮೈ ಫಿರೆವು ಬಿಹಾಲ ಇಹಾ ಸಾಪ ಬಸ ಆವತ ನಾಹಿ ತದಪಿ ಸಭೀತ ರಹವು ಮನ ಮಾಹಿ ಸುನಿ ಸೇವಕ ಧುಕ ದೀನ ದಯಾಲ ಫರಕಿ ಉಠಿ ದೋವು ಭುಜ ಬಿಸಾಲ ಸುಗ್ರೀವನು ಹೇಳತೊಡಗಿದನು, ಸ್ವಾಮಿ, ವಾಲಿ ಮತ್ತು ನಾನು ಇಬ್ಬರು ಅಣ್ಣ ತಮ್ಮಂದಿರು. ನಮ್ಮಿಬ್ಬರ ಪ್ರೀತಿ ಮಾತಿಗೆ ಮೀರಿದ್ದು. ಮಯನೆಂಬ ದಾನವನ ಮಗ ಮಾಯಾವಿ ಎಂಬುವವನು ಒಮ್ಮೆ ನಮ್ಮ ಕಿಷ್ಕಿಂಧೆಗೆ ಬಂದನು. ಅವನು ಅರ್ಧರಾತ್ರಿಯಲ್ಲಿ ಊರ ಹೆಬ್ಬಾಗಿಲ ಬಳಿ ನಿಂತು ಘೋರ ಧ್ವನಿಯಿಂದ ಮೂದಲಿಸುತ್ತಾ ಗರ್ಜಿಸಿದನು. ವಾಲಿಯು ಅವನ ಮೂದಲಿಕೆಯ ಮಾತನ್ನು ಸಹಿಸದೆ ಅವನ ಬಳಿಗೆ ಯುದ್ಧಕ್ಕೆ ಧಾವಿಸಿದನು. ವಾಲಿಯನ್ನು ನೋಡುತ್ತಲೇ ಮಾಯಾವಿ ಕಾಲಿಗೆ ಬುದ್ಧಿ ಹೇಳಿದನು. ನಾನೂ ಕೂಡ ಅಣ್ಣನೊಂದಿಗೆ ಹೋದೆ. ಆ ದಾನವನು ಒಂದು ಪರ್ವತದ ಗುಹೆಯೊಳಗೆ ಹೊಕ್ಕನು. ಆಗ ನಮ್ಮ ಅಣ್ಣನು ಅಂದರೆ ವಾಲಿಯು ನನಗೆ, ಸುಗ್ರೀವ, ನೀನು ಒಂದು ಪಕ್ಷ ಅಂದರೆ ಹದಿನೈದು ದಿನದ ತನಕ ಈ ಗುಹೆಯ ಹೊರಗೆ ನನಗಾಗಿ ಕಾಯುತ್ತಿರು. ಅಷ್ಟರಲ್ಲಿ ನಾನು ಬಾರದಿದ್ದರೆ ನಾನು ಸತ್ತೆನೆಂದು ತಿಳಿ ಎಂದು ಆದೇಶಿಸಿ ಅವನು ಗುಹೆಯನ್ನು ಹೊಕ್ಕನು. ಓ ಖರಾರಿ, ನಾನು ಅಲ್ಲಿ ತಿಂಗಳುಗಟ್ಟಲೆ ಕಾದಿದ್ದೆ. ಆ ಗುಹೆಯಿಂದ ರಕ್ತದ ಕೋಡಿ ಹರಿಯಿತು. ಆ ಮಾಯಾವಿಯು ವಾಲಿಯನ್ನು ಕೊಂದಿರಬಹುದೆಂದು ನನಗನ್ನಿಸಿತು. ಅವನು ಬಂದು ನನ್ನನ್ನು ಕೊಂದಾನೆಂದು ತಿಳಿದು ನಾನು ಆ ಗುಹೆಯ ಬಾಗಿಲನ್ನು ಒಂದು ದೊಡ್ಡ ಬಂಡೆಯಿಂದ ಮುಚ್ಚಿ ಓಡಿ ಬಂದೆ. ರಾಜ್ಯವು ಅರಾಜಕವಾಗಿರುವುದನ್ನು ಕಂಡ ಮಂತ್ರಿಗಳು ನನ್ನನ್ನು ಬಲವಂತವಾಗಿ ಕಿಷ್ಕಿಂಧೆಗೆ ರಾಜನನ್ನಾಗಿಸಿದರು. ಆದರೆ ವಾಲಿಯು ಮಾಯಾವಿಯನ್ನು ಕೊಂದು ಕೆಲ ದಿನಗಳಲ್ಲಿ ಅರಮನೆಗೆ ಆಗಮಿಸಿದನು. ರಾಜಸಿಂಹಾಸನದಲ್ಲಿ ಕುಳಿತಿದ್ದ ನನ್ನನ್ನು ಕಂಡು ಅವನು ಮನಸ್ಸಿನಲ್ಲಿ ತಪ್ಪು ತಿಳಿದುಕೊಂಡು ನನ್ನ ಕುರಿತು ವಿರೋಧ ಕಟ್ಟಿಕೊಂಡನು. ಅಂದರೆ ರಾಜ್ಯಲೋಭದಿಂದಲೇ ಇವನು ನಾನು ಹೊರಗೆ ಬರದಂತೆ ಗುಹಾದ್ವಾರಕ್ಕೆ ಬಂಡೆಯನ್ನಿಟ್ಟು ಇಲ್ಲಿಗೆ ಬಂದು ರಾಜ್ಯಾಧಿಕಾರವನ್ನು ಪಡೆದಿರುವನೆಂದು ವಾಲಿಯು ತಿಳಿದುಕೊಂಡನು. ಅವನು ನನ್ನನ್ನು ಶತ್ರುವಿನಂತೆ ಕಂಡು ಚೆನ್ನಾಗಿ ಹೊಡೆದನು. ನನ್ನ ಸರ್ವಸ್ವವನ್ನು, ಕೊನೆಗೆ ನನ್ನ ಮಡದಿಯನ್ನು ಕಸಿದುಕೊಂಡನು. ಓ ಕೃಪಾಳು ರಘುವೀರ, ನಾನು ಆತನ ಭಯದಿಂದ ಈ ಲೋಕದಲ್ಲಿ ಪಡಬಾರದ ಪಾಡುಪಟ್ಟು ಅಲೆದೆ. ಮತಂಗ ಮುನಿಗಳ ಮತಂಗ ಮುನಿಗಳ ಶಾಪದಿಂದಾಗಿ ಅವನು ಈ ಪರ್ವತಕ್ಕೆ ಬರಲಾರನು. ಆದರೂ ನಾನು ಯಾವಾಗಲೂ ಭಯದಿಂದಲೇ ಇರುತ್ತೇನೆ. ಸೇವಕನ ಈ ಕರುಣ ಕಥೆಯನ್ನು ಕೇಳಿ ದೀನಬಂಧುವಾದ ಶ್ರೀರಾಮನ ಎರಡೂ ಭುಜಗಳು ಅದುರಿದವು. ಈ ರೀತಿಯಾಗಿ ಶ್ರೀರಾಮಚಂದ್ರನು ತನ್ನ ಸೇವಕನಾದ ಸುಗ್ರೀವನಿಗೆ ಸಹಾಯ ಮಾಡುವ ಸಲುವಾಗಿ ಮುಂದೆ ವಾಲಿಯನ್ನು ವಧಿಸಲಿರುವನು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ Shriram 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 Shriram.